ಹಾಯ್ ಸ್ನೇಹಿತರೆ, welcome back my YouTube channel. ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ ಡಿ ಕೆ. ಸ್ನೇಹಿತರೆ, ಎರಡು ದಿವಸದಿಂದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ನಿನ್ನೆದು ವೀಡಿಯೋನೇ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಿತ್ತು. ಸೊ ಅದ್ರ ಸ್ಟೇಟ್ಮೆಂಟ್ನ ನೀಟಾಗಿ ಅಪ್ಲೋಡ್ ಮಾಡಿಕೊಡ್ತೀನಿ. ಮೊನ್ನೆ ವೀಡಿಯೋನ ಇವತ್ತು ಸಂಜೆ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಅಂತ ಮರಿಬೇಡಿ. ಆ, ಇವತ್ತು ಎಂಟು ಗಂಟೆಗೆ ಆನ್ ಮಾಡಿದೆ, ಬಟ್ ಯಾವುದೇ ಆರ್ಡ್ರ್ ಬಿದ್ದಿಲ್ಲ. ನೀವು ಆಲ್ರೆಡಿ ಟೈಮ್ ನೋಡ್ತಾ ಇರ್ಬೋದು, ಹತ್ತು ಇಪ್ಪತ್ತೆರಡು ಆಗೋಗಿದೆ. ಒಂದು ಆರ್ಡ್ರು ಕೂಡ ಶೋ ಆಗಿಲ್ಲ. ಆ, ನೋಡೋಣ, ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ಬಂದೆ ಪೂಜೆ ಗೀಜೆ ಮಾಡಿಕೊಂಡು. ಯಾವ್ದಾರು ಆರ್ಡರ್ ಬಂತು ಅಂದರೆ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸ್ನೇಹಿತರೆ, ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ನಿಮ್ಗೇನಾದರೂ ಡೌಟ್ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಕೈಲಾದರೆ ಉತ್ತರ ಮಾ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ್ದಾರು ಆರ್ಡ್ರ್ ಬಂದರೆ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಹಾಗೆ ಒಂದು ಆರ್ಡ್ರ್ ಬಂದಿದೆ. ಎಲ್ಲಿಂದ ಅಂದ್ರಪ್ಪ, ಸುಂಕದಕಟ್ಟೆಯಿಂದ ಜಯನಗರಗೆ ಫಿಫ್ತ್ ಬ್ಲಾಕ್ಗೆ ಆರುನೂರ ಎಪ್ಪತ್ತೆರಡು ರೂಪಾಯಿ ಕೊಟ್ಟಿದ್ದಾನೆ. ಐಟಮ್ ಏನು ಜಾಸ್ತಿ ಇಲ್ಲ, ಜಿಮ್ ಐಟಮು, ಜಿಮ್ ಮ್ಯಾಟ್ ಬರುತ್ತಲ್ಲ, ಒಂದು ಎಂಟು ಮ್ಯಾಟ್ ಇದ್ದಾವೆ. ಏನು ಜಾಸ್ತಿ ವೆಯ್ಟ್ ಇಲ್ಲ, ಹಬ್ಬಬ್ಬ ಅಂದರೆ ಒಂದು ಇಪ್ಪತ್ತು ಕೆ ಜಿ ಇರ್ಬೋದು. ಸೊ ನಿಮ್ಗೆ ಐಟಮ್ನ ಆಮೇಲೆ ತೋರಿಸ್ತೀನಿ, ಬನ್ನಿ. ಕೆಲವೊಂದು ಕಂಪ್ನಿಯಲ್ಲಿ ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಗಾಡಿ ಒಳಗಡೆ ಹಾಕೋದ್ಮೇಲೆ ವೀಡಿಯೋಗೆಲ್ಲ ಅಲೌಡ್ ಕೊಡಲ್ಲ. ಸೊ ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅನ್ಲೋಡಿಂಗ್ ಟೈಮಲ್ಲಿ ನಿಮ್ಗೆ ಏನು ಐಟಮ್ ಅನ್ನೋದನ್ನು ನಾನು ತೋರಿಸ್ತೀನಿ ಸ್ನೇಹಿತರೆ. ಸೊ ಇವಾಗ ಎಷ್ಟು ಕಿಲೋಮೀಟ್ರ್ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಬರೋಬ್ಬರಿ ಎಲ್ಲಿಂದ ತೋರಿಸ್ತಾ ಇದೆ ಇದು? ಓಕೆ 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 ಬನಶಂಕರಿಯಿಂದ ನೈಂಡಳ್ಳಿ ರೂಟಲ್ಲಿ ಹದಿನೇಳು ಕಿಲೋಮೀಟ್ರು. ಈಗ ಹೋದರೆ ಸೇಮ್ ಹಿಂಗೆ ಹೋಗ್ಬಿಡೋಣ. ಹದಿನೇಳು ಕಿಲೋಮೀಟ್ರ್ ತೋರಿಸ್ತಾ ಇದೆ ಸ್ನೇಹಿತರೆ. ಹನ್ನೊಂದು ನಲವತ್ತೆಂಟು ಕಿಲೋ ಹೋಗ್ಬೋದು ಅಂತ. ನೋಡೋಣ ಬನ್ನಿ, ಅದೆಷ್ಟು ಬೇಗ ಹೋಗ್ತೀನಿ ಏನು ಅಂತ. ಹೆಚ್ಚು ಕಮ್ಮಿ ಆಗುತ್ತೆ, ಯಾಕಂದರೆ ಟ್ರಾಫಿಕ್ ಒಂದೇ ಥರ ಇರೋದಿಲ್ಲ. ಸೊ ಹೆಚ್ಚು ಕಮ್ಮಿ ಆಗುತ್ತೆ. ಆ, ಬನ್ನಿ ಸ್ನೇಹಿತರೆ, ನೋಡೋಣ. ಮತ್ತೆ ಅಲ್ಲೋಗಿ ಅಪ್ಡೇಟ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಫೈನಲಿ ಅನ್ಲೋಡಿಂಗ್ ಆಯಿತು. ಏನು ಬರೀ ನಾಲ್ಕು ಮ್ಯಾಟು ತೊಗೊಂಡೋದ್ರು. ಸೊ ಪೇಮೆಂಟು ಕೂಡ ಮಾಡಿದ್ದಾರೆ, ನೋಡ್ತಾ ಇರ್ಬೋದು, six seventy two. So collect ಆಯಿತು. ನೋಡೋಣ ಮತ್ತೆ ಯಾವ್ದು ಆರ್ಡ್ರ್ ಬರುತ್ತೆ ಅಂತ. ಅಂದರೆ ಒಂದು ಆರ್ಡ್ರ್ ಬರ್ತಾ ಇದೆ. ಓ, ಚಿಕ್ಕಪೇಟೆಗೆ, ಮಾಮೂಲು ಪೇಟೆ. ಈ ಎತ್ಕೊಳ್ಳೋದು ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ, ಎತ್ಕೊಳ್ಳೇಬೇಕು. ನೋಡೋಣ, ಎತ್ಕೊಂಡಿದ್ದೀನಿ. Four nought seven K R market, city market, old Taragpete. Pickup ಎಷ್ಟು ದೂರ ಇದೆ ನೋಡೋಣ. ಕೊಟ್ಟೊಂದು ಹತ್ತು ನಿಮಿಷಕ್ಕೆ ಬಂದಿದೆ. ಪಿಕಪ್ಪು ಒನ್ ಪಾಯಿಂಟ್ ಸಿಕ್ಸ್ ಇದೆ.
ಬನ್ನಿ ಸ್ನೇಹಿತರೆ, ಪಿಕಪ್ ಹೋಗೋಣ. ಸ್ನೇಹಿತರೆ, ಇದು ಮಾರ್ಕೆಟು ಆಯಿತು. ಇವಾಗ ಮತ್ತೆ ಒಂದು ಆರ್ಡರ್ ಬಂತು ಸುಧಾಮ್ ನಗರದಿಂದ ಚಾಮರಾಜಪೇಟೆಗೆ. ಟಕ ಟಕನ ಎತ್ಕೊಳ್ಳೋಣ. ಸ್ನೇಹಿತರೆ, ವಿಡಿಯೋನ ಅಷ್ಟು ಮಾಡೋಕ್ಕಾಗಲ್ಲ, ತುಂಬ ಜನ ಇದ್ದಾರೆ. ನೋಡೋಣ, ನಾನು ನಿಮಗೆ ಮತ್ತೆ ಮಾಡ್ತೀನಿ. ಸ್ನೇಹಿತರೆ, ನಾನ್ನೂರ ಏಳು ರೂಪಾಯಿ ಆಗಿತ್ತು. ಸೊ ಗಾಬ್ರಿಲಿ ನಾನ್ನೂರು ರೂಪಾಯಿನೇ ಇಸ್ಕೊಂಡೆ, ಚೇಂಜ್ ಬೇರೆ ಇತ್ತಿಲ್ಲ ನಿಜವಾಗ್ಲೂ. ಯಾಕಂದ್ರೆ ಅವಿನ್ಯೂ ರೋಡಲ್ಲಿ ನನಗೆ ಡ್ರಾಪ್ ಇತ್ತು ಎಂಟ್ರೆನ್ಸಲ್ಲೇ. ಅವಿನ್ಯೂ ರೋಡ್ ಡ್ರಾಪ್ ಆದ್ಮೇಲೆ ನನಗೆ ಕೊಟ್ಟಿದ್ದವನು Sudham Nagar two point eight kilometre ಇದೆ. ಹಾಂ, ಅವ್ನಿಗೇನು ಮಕ್ಕರ್ ಮಾಡ್ತಾ ಇದ್ದಾನೋ ನಮ್ಮನ್ನ, ಇಲ್ಲ ಆಟ ಆಡಿಸ್ತಾ ಇದ್ದಾನೋ ದೇವ್ರನೇ ಗೊತ್ತಿಲ್ಲ. ಯಾಕಂದ್ರೆ ಪಿಕಪ್ಗೆ ನಾವು ಅರ್ಧ ಗಂಟೆ ಹಾಫ್ ಅನ್ ಅವರ್ ಹೋದ್ರೆ ನಾವು ಯಾವಾಗ ಡ್ಯೂಟಿ ಮಾಡೋದು ಹೇಳಿ? ಮಾರ್ಕೆಟಲ್ಲಿ ದೇವ್ರಣೆ ಅಲ್ಲಿಂದ ಇಲ್ಲಿ ಯೂಟರ್ನ್ ಹಾಕೊಂಡ್ ಬರೋಷ್ಟೊತ್ತಿಗೆ ನನಗೆ ಸಾಕಾಗೋಯ್ತು. ಯಾಕಂದ್ರೆ ಮಾರ್ಕೆಟಲ್ಲಿ ಈ ವಾರ ಎಲ್ಲ ಒಂದಾರು ಹೊಡೆದಿದ್ದೀನಿ ನಾನು ಮಾರ್ಕೆಟಲ್ಲಿ, ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ ಮತ್ತೆ ಹದಿನೈದು ನಿಮಿಷ ತೋರಿಸ್ತಾ ಇದೆ ನಾನು ಪಿಕಪ್ಗೆನೆ. ಪಿಕಪ್ಗೆನೆ ಹದಿನೈದು ನಿಮಿಷ ಹೋದ್ರೆ ನಾವು ಯಾವಾಗ ಅರ್ನಿಂಗ್ಸ್ ಮಾಡೋದು ಏನು? ಇಲ್ಲಿ ನೋಡಿ ಹಂಗೇನೆ ಮಾರ್ಕೆಟ್ ರೋಡ್ ಹೆಂಗಾಗಿದೆ ಅಂತ. ಎಸ್ ಪಿ ರೋಡ್ ಹೋಗುತ್ತಲ್ಲ ಇದು ರೋಡು ಇದೆ. ನರ್ಕ ತೋರಿಸ್ಬಿಡ್ತಾನೆ ಪೋಟ್ರನ್ ಮಾತ್ರ. ಇಲ್ಲಿಗೆ ಬಂದ್ಬಿಟ್ರೆ ಮಾತ್ರ ಅರ್ನಿಂಗ್ಸ್ ಎಲ್ಲ ಉಣ್ಕೊಂಡು ಹೋದಂಗೆನೆ. ಇವಾಗ ನೋಡಿ ಅಲ್ಲಿಂದ ಚಾಮರಾಜಪೇಟೆ ಕೊಟ್ಟಿದ್ದಾನೆ. ಚಾಮರಾಜಪೇಟೆ ಕೊಟ್ಟೆ ಅಂತ ಇಟ್ಕೊಳ್ಳಿ, ಅಲ್ಲಿ ಮತ್ತೆ ಕೆ ಆರ್ ಮಾರ್ಕೆಟಿಂದ ಎಳಿತಾನೋ ಏನೋ, ಅದೇ ನನಗೆ ಮತ್ತೆ ಡೌಟು. ಯಾಕಂದ್ರೆ ಅಲ್ಲಿ ಕೊಟ್ಟಿದ್ದೀನಿ ನಿಯರ್ ಇಲ್ಲ ಐತೆ, ಮೂರು ಕಿಲೋಮೀಟರ್ ಎಳೆದು ಎಳ್ದ ಅಂತ ತಿಕ್ಕಲ್ ನನ್ನ ಮಗ. ಏನು ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ವೀಡಿಯೋನು ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಗಾಡಿ ಎತ್ತಿದ್ರೆ ಸಾಕು ಅನ್ನಂಗೆ ಆಗಿರುತ್ತೆ. ಇನ್ನೊಂದು ಬೇರೆ ನನ್ನ ಹತ್ರ ಕರೆಕ್ಟಾಗಿ ಸೆಟಪ್ ಇಲ್ಲ. ಮುಂಚೆ ಟೂ ವೀಲರ್ದೆಲ್ಲ ಸೆಟಪ್ ಇತ್ತು, ಅಲ್ಲೇ ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಆಯ್ತಲ್ಲ, ಈಗ ಸೆಟಪ್ ಎಲ್ಲ ಇಲ್ಲ. ಮತ್ತೆ ಮಾಡಬೇಕು ಸ್ವಲ್ಪ ದಿನಗಳು, ಮತ್ತೆ ಎಲ್ಲನೂ ರೆಡಿ ಮಾಡ್ಕೋತೀನಿ. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಹೊಸ್ದಾಗಿ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. porter ಬಗ್ಗೆ ನನಗೆ ಗೊತ್ತಿರೋಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ porter ಮಾಡಬೇಕು ಅನ್ನೋರು ಇದ್ದರೆ ದಯವಿಟ್ಟು ಹೇಳಿ, ನನ್ನ ಅನುಭವನ ಹೇಳ್ತೀನಿ. ಸದ್ಯಕ್ಕೆ ಪಿಕಪ್ ಲೊಕೇಶನ್ಗೆ ಹೋಗೋಣ ಬನ್ನಿ, ಇನ್ನು ಎರಡೂವರೆ ಕಿಲೋಮೀಟ್ರ್ ಇದೆ. ಸ್ನೇಹಿತರೆ, ನೋಡ್ತಾ ಇರೋದು ಪಿಕಪ್ ಆಗಿದೆ. ಎರಡು ನಿಮಿಷ ಗಾಡಿ ನಿಲ್ಸೋಕ್ಕಾಯ್ತಲ್ಲ. ಟೂ ತ್ರೀ ಪಾಯಿಂಟ್ ಫೈವ್ ಇದೆ. ಮುನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದಾನೆ. ನೋಡೋಣ ಬನ್ನಿ, ಪಿಕಪ್ ಡ್ರಾಪ್ ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಈಗ ಅನ್ಲೋಡಿಂಗ್ ಹಾಕಿದ್ದೀನಿ. ನಾಲ್ಕು ಬ್ಯಾಗು ನಾಲ್ಕು ಬ್ಯಾಗ್ ಅನ್ಲೋಡಿಂಗು. ಆದಷ್ಟನ್ನ ನೋಡ್ಬೇಕು ಯಾವ್ದು ಬೀಳುತ್ತೆ ಅಂತ. ಟೋಟಲಿ ಎರಡೂವರೆ ಕಿಲೋಮೀಟ್ರು ಪಿಕಪ್ಪು, ಮೂರುವರೆ ಕಿಲೋಮೀಟ್ರ್ ಡ್ರಾಪು. ಸ್ನೇಹಿತರೆ, ಅನ್ಲೋಡ್ ಆಗ್ತಾಯಿತ್ತು, ಹಾಗೆ ಒಂದು ಆರ್ಡ್ರು ಬಂದಿದೆ. ಒಂದೂವರೆ ಕಿಲೋಮೀಟ್ರ್ ಪಿಕಪ್ ಇದೆ ಆಜಾದ್ ನಗರಕ್ಕೆ. ಇದು ಕೂಡ ಆನ್ಲೈನು, ಬರೀ ಆನ್ಲೈನೇ ಕೊಡ್ತಾ ಇದೆ. ನನಗಂತೂ ತಲೆ ಕೆಟ್ಟೋಗಿದೆ. ಅಲ್ಲಿಂದ ಹಿಡಿದ್ಬಿಟ್ಟು Bellandur out of ring road Bellandur ಕೊಟ್ಟಿದ್ದಾನೆ. ನೋಡೋಣ ಬನ್ನಿ, ಪಿಕಪ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಹಂಗೆ ಬ್ಯಾಟ್ರಿ ಚೇಂಜ್ ಮಾಡ್ಕೊಂಬಿಡೋಣ ಅಂತ ನಿಲ್ಲಿಸಿದ್ದೀನಿ, ಯಾಕಂದರೆ ಮತ್ತೆ ಬೆಳ್ಳಂದೂರು ಬಿದ್ದಿರೋದು, ಅಲ್ಲೆಲ್ಲ ಬ್ಯಾಟ್ರಿಗೆ ಪರದಾಡಬೇಕು.
ಬನ್ನಿ, ಬ್ಯಾಟ್ರಿ ಚೇಂಜ್ ಮಾಡ್ಕೊಂಬಿಡೋಣ ಹಂಗೆ. ಸ್ನೇಹಿತರೆ, ಬ್ಯಾಟ್ರಿ ಹಾಕೊಂಡಿತ್ತು. ಐಟಮ್ ನೋಡ್ಬಿಡಿ, ಐಟಮ್ ಏನು ಜಾಸ್ತಿ ಇಲ್ಲ. ಐಟಮ್ ಬರೀ ಇರೋದು ಇದೊಂದು ರಾಡ್ ಥರ ಇದೆ, ಅದು ಮತ್ತೆ ಒಂದು ಬಾಕ್ಸ್ ಅಷ್ಟೇ. ಬ್ಯಾಟ್ರಿ ಹಾಕೊಂಡಾಯಿತು. ಬನ್ನಿ, ನಮ್ಮ ಅದೃಷ್ಟಕ್ಕೆ ಬ್ಯಾಟ್ರಿ ಇತ್ತು. ಗಾಡಿ ಆನ್ ಆಯಿತು, ಪರವಾಗಿಲ್ಲ. ಯಾಕಂದ್ರೆ ಈ ಆರ್ಡ್ರ್ ಸಿಕ್ಕಾಪಟ್ಟೆ ಲಾಸು ನನಗೆ. ಯಾಕಂದ್ರೆ ಇಪ್ಪತ್ತೊಂದು ಕಿಲೋಮೀಟ್ರಿಗೆ ಆರುನೂರು ರೂಪಾಯಿ ಕೊಟ್ಟಿದ್ದೇನೆ, ಆರುನೂರ ಮೂವತ್ತು ರೂಪಾಯಿ. ನೀವು ನೋಡ್ತಾ ಇರ್ಬೋದು, ಇನ್ನೂ ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಟೋಟಲಿ ಬೆಳಗ್ಗೆಯಿಂದ ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀನಿ? ಮೂವತ್ತಾರು ಕಿಲೋಮೀಟ್ರ್ ಓಡಿಸಿದ್ದೀನಿ. ಒಟ್ಟಿನಲ್ಲಿ ಈ ಆರ್ಡ್ರ್ ಸಿಕ್ಕಾಪಟ್ಟೆ ಲಾಸು ಸ್ನೇಹಿತರೆ. ಯಾಕಂದರೆ ಇಪ್ಪತ್ತೊಂದು ಕಿಲೋಮೀಟ್ರಿಗೆ ಯಾವನೇ ಆಗಲಿ ಹೋಗಲ್ಲ. ಹಣೆ ಬರ ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು. ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ಕಂಟಿನ್ಯೂಸ್ ಇದು ಎರಡನೇ ಆರ್ಡ್ರು ಆನ್ಲೈನು. ಒಂದ್ಸತಿ ಆನ್ಲೈನ್ ಕೊಟ್ಟಾದ್ಮೇಲೆ ಪದೇ ಪದೇ ಆನ್ಲೈನ್ ಕೊಡ್ತಾನೆ ಇರ್ತಾನೆ. ಅದರಲ್ಲೂ ಎಲೆಕ್ಟ್ರಿಕ್ ಗಾಡಿ ಅಂತೂ ಈ ಆಳಿಸ್ಬಿಡ್ತಾನೆ. ಏನು ಮಾಡೋಂಗಿಲ್ಲ, ಮಾಡಬೇಕು. ನೋಡೋಣ, ಆದಷ್ಟು ಬೇಗ. ಎರಡು ಐವತ್ತೈದು ತೋರಿಸ್ತಾ ಇದೆ. ಕೂಡ ಮೂರು ಗಂಟೆ ಅನ್ಕೋತೀನಿ ಹೋಗೋಷ್ಟೊತ್ತಿಗೆ. ಮೂರು ಗಂಟೆ ಅಂದ್ರೂ ಅಲ್ಲಿಗೆ ಒಂದು ಎರಡು ಒಂದೂವರೆ ಸಾವಿರ, ಒಂದು ಮುಕ್ಕಾಲು ಸಾವಿರ ಆಗುತ್ತೆ. ನೋಡೋಣ ಬನ್ನಿ. ಸ್ನೇಹಿತರೆ, ಫೈನಲಿ ಅನ್ಲೋಡಿಂಗು ಆಯಿತು. ಟ್ರಿಪ್ ಎಂಡ್ ಮಾಡ್ಬಿಡೋಣ. ಟ್ರಿಪ್ ಎಂಡ್ ಮಾಡಿ ಜಾಸ್ತಿ ಹೊತ್ತು ಕಾಯಲ್ಲ, ಸೀದಾ ಎಚ್ ಎಸ್ ಆರ್ ಲೇಔಟ್ ಕಡೆ ಹೊಂಟೋಗ್ತೀನಿ ನಾನು. ಆರುನೂರ ಮೂವತ್ತ್ನಾಲ್ಕು ರೂಪಾಯಿ ಬರೀ ಆನ್ಲೈನೇ ಆಗ್ತಾಯಿದೆ. ಇವಾಗ ಬೆಳ್ಳಂದೂರು ಫ್ಲೈಓವರ್ ಹತ್ರನೇ ಇದ್ದೀನಿ. ಇನ್ನೂರು ಸಾವಿರದ ಆರುನೂರು ರೂಪಾಯಿ ಮಾಡಿದ್ದೀನಿ ಸ್ನೇಹಿತರೆ. ನೋಡೋಣ, ಇನ್ನೂರ ಇಪ್ಪತ್ತೆರಡು ರೂಪಾಯಿ ಪ್ಲಸ್ಸಲ್ಲಿದೆ. ಯಾವ್ದಾರು ಆರ್ಡ್ರು ಬರುತ್ತಾ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಇಲ್ಲಾಂದರೆ direct H S R layout ಕಡೆ ಹೊರಟೋಗ್ತೀನಿ ಸ್ನೇಹಿತರೆ. ಯಾಕಂದರೆ ನಾನು ಜಾಸ್ತಿ ಹೊತ್ತು ಇಲ್ಲಿ ಕಾಯಲ್ಲ, ಯಾಕಂದರೆ ಆ ಕಡೆ ಈ ಕಡೆ ಕೊಟ್ಬಿಡ್ತಾನೆ, ಸುಮ್ಮನೆ ರಿಸ್ಕು. ಬನ್ನಿ, ಯಾವ್ದಾದ್ರು ಆರ್ಡ್ರ್ ಬಂದರೆ ಅಪ್ಡೇಟ್ ಮಾಡ್ತೀನಿ ಮತ್ತೆ. ಎಚ್ ಎಸ್ ಆರ್ ಲೇಔಟಿಗೆ ಬಂದಾದ್ಮೇಲೆ ಒಂದು ಆರ್ಡ್ರ್ ಬೀಳ್ತಾ ಇದೆ. ಅದು ಏನು ಆನ್ಲೈನು. ಯಪ್ಪ, ಏನು ಗುರು, ಇವತ್ತು ಎಲ್ಲ ಬರೀ ಆನ್ಲೈನೇ. ಎಚ್ ಎಸ್ ಆರ್ ಲೇಔಟಿಂದ ಸರ್ಜಾಪುರ ಮಾರತ್ತಹಳ್ಳಿ ಕಸವನಹಳ್ಳಿ ಬೀಳ್ತಾ ಇದೆ. ಏನು ಮಾಡೋದಪ್ಪ? ಪಿಕಪ್ ನೋಡೋಣ. ಪಿಕಪ್ ಇದೆ ಒಂದೊಂದೊಂದು ಕಿಲೋಮೀಟ್ರ್ ಹತ್ರ. ಹಾಂ, ಒಂದು ಕಿಲೋಮೀಟ್ರ್ ಇದೆ. ಬನ್ನಿ, ಪಿಕಪ್ ಹೋಗೋಣ. ಏನೋ ಇವತ್ತು ಬರೀ ಎಲ್ಲ ಆನ್ಲೈನ್ ಪೇಮೆಂಟೆ. ಐಟಮು ಪ್ರಿಂಟೋದು ಏನೊಂದು ಆರು ಎಂಟು ಆರು ಬಾಕ್ಸು ಎಂಟು ಬಾಕ್ಸು ಇದೆ ಅಂತಂದರು. ಸೊ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇರೋದೆ.
ಸ್ನೇಹಿತರೆ, ಇದೇ ಬಿಲ್ಡಿಂಗು ಮುನ್ನೂರ ಅರವತ್ತು ರೂಪಾಯಿ ಏನೋ ಇತ್ತು, ಕೊಟ್ಟಾಯಿತು. ಟೋಟಲಿ ಎಷ್ಟು ಆರ್ಡ್ರ್ ಮಾಡಿದ್ದೀನಿ? ಐದು ಆರ್ಡ್ರ್ ಮಾಡಿದ್ದೀನಿ. ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ನಾನ್ನೂರ ಎಂಬತ್ತ್ಮೂರು ರೂಪಾಯಿ ಪ್ಲಸ್ಸಲ್ಲಿದೆ. ಟೋಟಲಿ ಕಂಟಿನ್ಯೂಸ್ ಆಗಿ ಮೂರು ಆರ್ಡ್ರು ಆನ್ಲೈನ್ ಆಗಿದೆ ನನಗೆ. ನೋಡೋಣ, ಮತ್ತು ಯಾವ್ದಾದ್ರು ಆನ್ಲೈನೇ ಬರುತ್ತಾ ಇಲ್ಲ ಕ್ಯಾಶ್ ಬರುತ್ತಾ ಅಂತ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಫೈನಲಿ ಅವತ್ತೊಂದು ಎರಡು ದಿನದ್ದು ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಆರ್ ಎಮ್ ಝೆಡ್ಡಲ್ಲಿ ಸ್ವಲ್ಪ ಗಲಾಟೆ ಆಯಿತು. ಕೈಕೊಂಡಳ್ಳಿಲಿ ಆರ್ ಎಮ್ ಝೆಡ್ ಇದೆಯಲ್ಲ, ಅಲ್ಲಿ ಸ್ವಲ್ಪ ಗಲಾಟೆ ಆಯಿತು. ವೀಡಿಯೋ ಮಾಡ್ತಿದ್ದಾನೆ ಅಂದ್ಬಿಟ್ಟು ವೀಡಿಯೋ ಡಿಲೀಟ್ ಮಾಡಿದ್ರು. ಸೊ ಅಲ್ಲಿ ಸ್ವಲ್ಪ ಗಲಾಟೆ ಆದಮೇಲೆ ನಾನು ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಬೇಜಾರಾಗೋಯ್ತು. ಅಲ್ಲಿಂದ ಸುಮ್ಮನೆ ಬಂದ್ಬಿಟ್ಟೆ. ನೀವು ನೋಡ್ತಾ ಇರ್ಬೋದು, ಇದೊಂದು ಮುನ್ನೂರ ಅರವತ್ತು ರೂಪಾಯಿ, ಸಾರಿ ಇದಲ್ಲ, ಇವತ್ತೊಂದು ಆರನೇ ತಾರೀಕು ನಾನ್ನೂರು ರೂಪಾಯಿ ಒಂದು ಮತ್ತು ಪ್ಲಸ್ ಮುನ್ನೂರ ಅರವತ್ತೊಂದು ರೂಪಾಯಿದು ಆರ್ಡ್ರನ್ನ ವೀಡಿಯೋನ ಮಾಡಿಲ್ಲ ನಾನು. ಸೊ ಆವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ನನಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿತ್ತು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆರನೇ ತಾರೀಕು ಅರ್ನಿಂಗ್ಸ್ ಬಂದ್ಬಿಟ್ಟು ಇಷ್ಟ ಆಗಿದೆ ಸ್ನೇಹಿತರೆ. ಸೊ ಯಾರು ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ, ಯಾಕಂದರೆ ನಾನು ಅಪ್ಲೋಡ್ ಮಾಡೋಂಥ ವೀಡಿಯೋ ನಿಮ್ಗೆ ತಲುಪಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಶುಭ ದಿನ.